ನಿಮಗೆ ಈ ಬಗ್ಗೆ ಎಚ್ಚರ ಇರಬೇಕು.
ನಮಸ್ಕಾರ ಸ್ನೇಹಿತರೆ, ಈ ಕೃಷಿ ಮೇಳಕ್ಕೆ ಯಾರು ಬಂದಿದ್ದಾರೋ ಅವರಿಗೆ ವಸತಿ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗುತ್ತೆ.
ಇದರೊಂದಿಗೆ ಚಿಕ್ಕ ಮಕ್ಕಳನ್ನು ಎಲ್ಲೆಂದರಲ್ಲಿ ಕೈಬಿಡದೆ ನಿಮ್ಮ ಜೊತೆಗೇನೆ ಕರೆದುಕೊಂಡು ಓಡಾಡಬೇಕು.
ಯಾರಾದ್ರೂ ವಸತಿ ಬೇಕಂತಂದ್ರೆ ಇಲ್ಲಿ ಬರ್ಬೋದು, ವಸತಿ ಕೂಡ ಇಲ್ಲಿ ಕಲ್ಪಿಸಲಾಗುತ್ತೆ ರೈತ ಭವನದಲ್ಲಿ.
ಇದರ ಜೊತೆಗೆ ಯಾವುದೇ ಅಪರಿಚಿತ ಲಿಂಕ್ಗಳನ್ನ ಒತ್ತಿ ಅಪರಿಚಿತ ಆಪ್ಗಳನ್ನ ಡೌನ್ಲೋಡ್ ಮಾಡಿ ಸೈಬರ್ ವಂಚನೆಗೆ ಒಳಗಾಗಬೇಡಿ.
ಯಾರಾದ್ರೂ ರೂಮ್ ಸಿಗ್ತಾ ಇಲ್ಲ, ನನಗೆ ವಸತಿ ಇಲ್ಲ ಅನ್ನೋರು ಕೂಡ ಇಲ್ಲಿ ಬಂದು ಸಂಪರ್ಕ ಮಾಡ್ಬೋದು. ಅಂತ ವ್ಯವಸ್ಥೆಯನ್ನು ಕೂಡ ಈ ಕೃಷಿ ಮೇಳದಲ್ಲಿ ಮಾಡಲಾಗಿದೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ. ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆ, ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಇಲಾಖೆಗೆ ತಮಗೆ ಸ್ವಾಗತ. ನಾವಿಲ್ಲಿ ಸಮಸ್ಯಾತ್ಮಕ ಮಣ್ಣುಗಳು ಅಂದ್ರೆ ಸೌಳು ಜೌಳು ಮಣ್ಣಿನ ನಿರ್ವಹಣೆನ ಯಾವ ರೀತಿ ಮಾಡಬೇಕು ಮತ್ತೆ ಅದಕ್ಕೆ ಆಗ್ತಕ್ಕಂತ ಕಾರಣಗಳು ನಾವು ಈಗಿನ ಚಿತ್ರೀಕರಣದಲ್ಲಿ ನೋಡಿದ್ವಿ. ಹರಿ ನೀರಾವರಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಾಲಕ್ರಮೇಣ ನಮ್ಮ ಭೂಮಿಗಳು ಜೌಗಾಗಿ ಸೌಳಾಗಿ ಪರಿವರ್ತನೆ ಹೊಂದ್ತಾ ಇದ್ದಾವೆ. ನಮ್ಮ ಇಡೀ ರಾಜ್ಯದಾಗ ಸುಮಾರು 2.4 ಲಕ್ಷ ಹೆಕ್ಟೇರ್ ಪ್ರದೇಶದಾಗ ಈ ಸೌಳು ಜೌಳು ಸಮಸ್ಯೆ ಬಾಧಿತವಾಗಿದೆ. ಅದು ನಮಗೆ ನಿರ್ವಹಣೆ ಮಾಡಕ ಆಗದೆ ಇರುವಂತ ಸಮಸ್ಯೆ ಆಗಿ ಪರಿವರ್ತನೆ ಆಗ್ತಾ ಇದೆ. ಸೊ ಅದರ ನಿರ್ವಹಣಾ ಕ್ರಮಗಳು ತುಂಬಾ ಸುಲಭವಾಗಿದ್ದಾವು. ಮೊಟ್ಟ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ನೈಸರ್ಗಿಕ ಹಳ್ಳ ಕೊಳ್ಳಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ತದನಂತರ ವೈಯಕ್ತಿಕವಾಗಿ ನಮ್ಮ ಹೊಲದಾಗ ನಾವು ಅಕಸ್ಮಾತ್ ಕೆಂಪು ಮಣ್ಣು ಇತ್ತು ಅಂತಂದ್ರೆ ತೆರೆದ ಬಸಿಗಾಲುವೆಗಳನ್ನ ನಿರ್ಮಾಣ ಮಾಡ್ಕೋಬೇಕು. ಆಳವಾದ ಕಪ್ಪು ಮಣ್ಣು ಅಥವಾ ಜೇಡಿ ಮಣ್ಣು ಇತ್ತು ಅಂತಂದ್ರೆ ಅಂತರ ಬಸಿಗಾಲುವೆಗಳನ್ನ ನಾವು ಹಾಕೋಬೇಕು. ಹಾಕೊಂಡು ನಾವು ಈ ಸೌಳು ಜೌಳು ಸಮಸ್ಯೆನ ನಾವು ನಿರ್ವಹಣೆ ಮಾಡಬಹುದು.
ಇದು ನಾನು ಯಾವ ತರ ನಿರ್ವಹಣೆ ಮಾಡ್ಬೇಕು ಸರ್? ಇಲ್ಲೆಲ್ಲ ಗಿಡಗಳೆಲ್ಲ ಕಾಣ್ತಾ ಇದಾವೆ.
ಇದು ಬಳ್ಳಾರಿ ಜಾಲಿ ಅಂದ್ರೆ ಕಂಟಿಗಳು ಬೆಳೆದಿದ್ದಾವೆ. ಕಾಲಕ್ರಮೇಣ ಸೌಳು ಜೌಳು ಭೂಮಿ ಸೌಳು ಜೌಳು ಆದಾಗ ಅಲ್ಲಿ ಇತರೆ ಬೆಳೆ ಯಾವ್ದು ಬರಂಗಿಲ್ಲ. ಅಂತ ಸಂದರ್ಭದಾಗ ಜಾಲಿಗೆ ಮರ ಇದೇ ಬೆಳೆಯುತ್ತೆ. ಸೊ ನಾವು ಇದನ್ನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಅಂತರ್ಬಸಿ ಬಸಿಗಾಲುವೆ ಮತ್ತು ಅಂತರ್ಬಸಿಗಾಲುವೆಗಳನ್ನ ಅಳವಡಿಸಿದಾಗ ಈ ನೀರು ಹೊರಗೆ ಹೋದಾಗ ನಮ್ಗ ಭೂಮಿ ಮತ್ತೆ ಬೆಳೆಯಲಿಕ್ಕೆ ನಮ್ಗೆ ಪ್ರಾರಂಭ ಆಗುತ್ತೆ.
ಈಗ ನಾನು ಈ ಮಣ್ಣನ್ನು ಪರಿವರ್ತನೆ ಮಾಡ್ಕೋಬೇಕಂದ್ರೆ ನಾನು ಯಾವ ತರ ಕ್ರಮಗಳನ್ನು ಕೈಗೊಳ್ಬೇಕು ಸರ್?
ಕ್ರಮಗಳನ್ನ ಅಂತಂದ್ರೆ ಈಗ ಅಕಸ್ಮಾತ್ ಆಗಿ ಭೂಮಿ ಸೌಳು ಜೌಳು ಆದ್ಮೇಲೆ ನೀವು ಬಸಿಗಾಲುವೆ ಹಾಕಿದ್ಮೇಲೆ ಭೂಮಿಗೆ ನೀವು ಹಸಿರೆಲೆ ಗೊಬ್ಬರಗಳನ್ನ ಸೇರಿಸ್ಬೇಕು, ತಿಪ್ಪೆ ಗೊಬ್ಬರಗಳನ್ನ ಸೇರಿಸ್ಬೇಕಾಗತ್ತೆ. ಅಂದ್ರೆ ಮಣ್ಣಿನ ಭೌತಿಕ ರಚನೆನೇ ಚೇಂಜ್ ಆಗಿರುತ್ತೆ, ರಾಸಾಯನಿಕ ಮತ್ತು ಭೌತಿಕ ರಚನೆ. ಸೊ ಅದನ್ನ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ನಾವು ಹಸಿರೆಲೆ ಗೊಬ್ಬರಗಳ ಮೊರೆ ಹೋಗ್ಬೇಕಾಗುತ್ತೆ. ಹಸಿರೆಲೆ ಗೊಬ್ಬರ ಅಂದ್ರೆ ಸೆಣಬು, ಡಯಂಚ ಅಥವಾ ಯಾವುದೇ ದ್ವಿದಳ ಧಾನ್ಯಗಳನ್ನ ನಾವು ಬೆಳೆದ್ರೂ ಕೂಡ ಭೂಮಿ ತಾಕತ್ತಾಗುತ್ತೆ, ಭೂಮಿ ಫಲವತ್ತತೆ ಆಗ್ತಕ್ಕಂತ ವ್ಯವಸ್ಥೆ ಆಗುತ್ತೆ.
ಸರ್, ಈಗ ಸಮಸ್ಯಾತ್ಮಕ ಮಣ್ಣುಗಳ ನಿರ್ವಹಣೆ ಅಂತ ಇದೆ ಸರ್, ಇದು ಯಾವ ತರ ಸರ್, ಏನಿದು?
ಇದು ಅಂದ್ರೆ ಈ ಸೌಳು ಜೌಳು ಅಂದ್ರೆ ನಾವು ಬೆಳೆನ ಹೇಗ್ ತೆಗಿಬೇಕು, ಅಂದ್ರೆ ಯಾವ ವ್ಯವಸ್ಥೆನ ನಮ್ಮ ಭೂಮಿಗೆ ಅಳವಡಿಸ್ಕೋಬೇಕು ಅನ್ನುವಂಥದ್ದನ್ನ ನಾವು ಇಲ್ಲಿ ಪ್ರದರ್ಶನ ಮಾಡಿದೀವಿ.
ಓಕೆ.
ಒಂದು ಕೆಂಪು ಮಣ್ಣಿತ್ತು ಅಂದ್ರೆ ತೆರೆದ ಬಸಿಗಾಲುವೆ, ಇದು ತೆರೆದ ಬಸಿಗಾಲುವೆ ಅಂದ್ರೆ ಸುಮಾರು 3 ಅಡಿಗೆ ನಾವು ಒಂದು ಬಸಿಗಾಲುವೆನ ಭೂಮಿಯಲ್ಲಿ ತೋಡ್ತೀವಿ.
ಇದು ತೆರೆದ ಬಸಿ ಕಾಲುವೆ ಸರ್ ಇದು. ಓಕೆ ಓಕೆ ಸರ್. ಹಾ ಹಾ
ಸೊ ಅಂತರ್ ಬಸಿಗಾಲುವೆ ತಾವು ಅಲ್ಲಿ ವೀಕ್ಷಣೆ ಮಾಡ್ಬೋದು.
ಹೌದು.
ಆ ಸೈಡ್ ಒಳಗಡೆ ಹೊರಗಡೆ ಇದೆಯಲ್ಲ, So ಅದನ್ನ ವೀಕ್ಷಣೆ ಮಾಡ್ಬೋದು.
ಈ ಸೈಡ್ sir. Okay okay sir.
ಅದನ್ನ ಭೂಮಿಯಲ್ಲಿ 10 ಅಡಿ, ಸುಮಾರು 10 ಅಡಿಗೆ ನಾವು ಅದನ್ನ ಅಳವಡಿಸಿ ಅದನ್ನ ನಾವು ನೀರನ್ನ ಹೊರಗೆ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಏನೇನು ಮಾಡ್ಕೋಬೇಕು ಸರ್ ನಾನು?
ಏನ್
ಈಗ ಬಸಿಗಾಲುವೆ ಮಾಡ್ಕೊಂಡಿದ್ರೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಸರ್ ನಾನು?
ವ್ಯವಸ್ಥೆ ಅಂದ್ರೆ ಅದನ್ನ ಲೆವೆಲ್ ನಾವು ಪಕ್ಕಾ ಮೇಂಟೈನ್ ಮಾಡ್ಬೇಕು. ನಾವು ಅದನ್ನ ಎಂಟೈರ್ ಟೋಪೋಗ್ರಫಿನ ನಾವು ಸ್ಟಡಿ ಮಾಡ್ಬೇಕು.
ಹ್ಮ್ ಹ್ಮ್
ಆ ಅಚ್ಚುಕಟ್ಟು ಪ್ರದೇಶ ಯಾವ ತರ ಇದೆ, ಸೌಜೌಳಿ ಎಷ್ಟು ಪ್ರಮಾಣದಾಗ ಬಾಧಿತವಾಗಿದೆ, ಸೊ ಅದನ್ನ ನಾವು ಡಿಸೈನ್ ಮಾಡ್ಬೇಕಾಗತ್ತೆ.
Okay sir.
So ಈ ಭೂಮಿನ ತಕ್ಷಣ ನಿರ್ವಹಣೆ ಮಾಡಕ ಅಥವಾ ಇದನ್ನ ಸುಸ್ಥಿತಿಗೆ ತರಲಿಕ್ಕೆ ಸಾಧ್ಯ ಆಗಂಗಿಲ್ಲ. ನಾವಲ್ಲೇ ಪರಿವೀಕ್ಷಣಾ ಬಾವಿಗಳನ್ನ ಹಾಕಿ ಅಂತರ್ಜಲ ಏರಿಳಿತನ ನಾವು ಕಂಡುಹಿಡಿದು ನಂತರ ಅದನ್ನ ಡಿಸೈನ್ ಮಾಡಿ ನಾವು ಆ ಪೈಪ್ ಅನ್ನ ಎಷ್ಟ್ ಆಳಕ್ ಹಾಕ್ಬೇಕು ಮತ್ತೆ ಎಷ್ಟು ಗಾತ್ರದ ಹಾಕ್ಬೇಕು, ಏನ್ 4 ಇಂಚ್ ಹಾಕ್ಬೇಕಾ 5 ಇಂಚ್ ಹಾಕ್ಬೇಕಾ ಅನ್ನುವಂಥದ್ದನ್ನ ನಾವು ಡಿಸೈನ್ ಮೂಲಕ ಕಂಡು ಹಿಡಿಬೇಕು.
ಹ್ಮ್ ಹ್ಮ್
ಕಂಡು ಹಿಡಿದ್ಮೇಲೆ ನಾವು ಅದನ್ನ ಅಷ್ಟ್ ಆಳಕ್ಕೆ ಲೆವೆಲ್ ಮೇಂಟೈನ್ ಮಾಡಿ ಸ್ಲೋಪ್ ಗಳನ್ನ ಮೇಂಟೈನ್ ಮಾಡಿ ನಾವು ನೀರನ್ನ ಹೊರಗೆ ನೈಸರ್ಗಿಕ ಕಾಲುವೆಗಳಿಗೆ, ಬಸಿಗಾಲ ಇದನ್ನ ಹಳ್ಳ ಕೊಳ್ಳಗಳಿಗೆ ನಾವು ಅದನ್ನ ನೀರನ್ನ ತಗೊಂಡೋಗಿ ಸೇರಿಸಿದಾಗ ನಮ್ಮ ಭೂಮಿ ಸುಧಾರಣೆ ಆಗುತ್ತೆ.
ಹ್ಮ್ ಹ್ಮ್ ನೀರನ್ನ ಓಕೆ ಓಕೆ ಸರ್. ಹ್ಮ್ ಹ್ಮ್
ಇದ್ರ ಜೊತೆಗೆ ನಾವೇನ್ ಮಾಡ್ಬೇಕು, ಹಸಿರೆಲೆ ಗೊಬ್ಬರಗಳನ್ನ ಹಾಕೋದ್ರ ಜೊತೆಗೆ ಚೌಕ್ ಮಣಿಗಳನ್ನ ಮಾಡಿ ಮಳೆ ನೀರನ್ನ ಇದರಲ್ಲಿ ಸಂಗ್ರಹ ಮಾಡಿದ್ವಿ ಅಂದ್ರೆ ಇದು ನೈಸರ್ಗಿಕವಾಗಿ ಆ ಲವಣಗಳು, ಉಪ್ಪಿನ ಅಂಶ ಕರಗಿ ಈ ಬಸಿಗಾಲುವೆಗಳ ಮೂಲಕ ಹೊರಗೆ ಹೋಗೋದ್ರಿಂದ ಉಪ್ಪಿನ ಅಂಶ ಕಡಿಮೆ ಆಗಿ ನಮಗೆ ಬೆಳೆ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗುತ್ತೆ. ಓಕೆ ಸರ್.
ನಾವು ಇನ್ನೊಂದು ಪ್ರಾತ್ಯಕ್ಷಿಕೆ ಮಾಡಿದೀವಿ. ಈ ಸೈಡ್ ತಾವು ಒಳಗಡೆ ಬರ್ಬೋದು.
ಓಕೆ ಸರ್, ಬನ್ನಿ ಸರ್.
ಇದು ಸ್ವಯಂ ಚಾಲಿತ ಸೂಕ್ಷ್ಮ ನೀರಾವರಿ ಘಟಕ. ಇದನ್ನ ನಾವು ಇಲ್ಲೇ ಮಾದರಿ ಮಾಡಿದೀವಿ. ಸೊ ಈ ಸ್ವಯಂ ಚಾಲಿತ ಸೂಕ್ಷ್ಮ ನೀರಾವರಿ ಘಟಕ ಒಂದು ಮೇನ್ ಕಂಟ್ರೋಲ್ ಯೂನಿಟ್ ಮೂಲಕ ಚಾಲನೆಗೆ ಒಳಪಡ್ತೈತಿ. ಇದು ಇದಕ್ಕೆ ನಾವು ಸಿಗ್ನಲ್ ಅನ್ನ ಫೀಡ್ ಮಾಡಿದಾಗ, ನಾವು ಪ್ರೋಗ್ರಾಮ್ ಮಾಡಿದಾಗ, ಸೊ ಅದನ್ನ ಪ್ರೋಗ್ರಾಮ್ ಮಾಡಿದಾಗ ಸಪೋಸ್ ನಾವು ಈಗ ಇವತ್ತು 5 ಗಂಟೆಗೆ ನಾವು ಈ ಜಮೀನಿಗೆ ನೀರಾವರಿ ಮಾಡ್ಬೇಕು ಅಂತ ಅದಕ್ಕೆ ಪ್ರೋಗ್ರಾಮ್ ಫೀಡ್ ಮಾಡಿದಾಗ, 2 ಗಂಟೆಗಳ ಕಾಲ ನೀರಾವರಿ ಮಾಡ್ಬೇಕು ಅಂತ ನಾವು ಪ್ರೋಗ್ರಾಮ್ ಫೀಡ್ ಮಾಡಿದಾಗ ಅದು ಕರೆಕ್ಟ್ 5 ಗಂಟೆಗೆ ಮೆಸೇಜ್ ಕಳಿಸುತ್ತೆ ರಿಮೋಟ್ ಟರ್ಮಿನಲ್ ಯೂನಿಟ್ಗೆ.
ನೋಡ್ಬೋದಾ ಸರ್? ಹಾಂ ಸರ್. ಓಕೆ ಓಕೆ ಸರ್, ನೋಡೋಣ ಸರ್ ಅಲ್ಲಿ.
ಸೊ ಅದು ಮೆಸೇಜ್ ಹೋದ್ಮೇಲೆ ಆ ರಿಮೋಟ್ ಟರ್ಮಿನಲ್ ಯೂನಿಟ್ ಮೆಸೇಜ್ ಹೋದಾಗ ಈ ಸ್ವಯಂ ಚಾಲಿತ ವಾಲ್ವ್, ಸೊಲೆನಾಯ್ಡ್ ವಾಲ್ವ್ ಅಂತ ಕರಿತೀವಿ, ಈ ಸೊಲೆನಾಯ್ಡ್ ವಾಲ್ವ್ಗಳು ಆಕ್ಟಿವೇಟ್ ಆಗಿ ಸೊ ಅದು ಪಂಪಿಂಗ್ ಮಷಿನರಿಗೆ ಸಿಗ್ನಲ್ ಕೊಡುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಸೊ ಪಂಪಿಂಗ್ ಮಷಿನರಿ ಸ್ಟಾರ್ಟ್ ಆಗಿ ಅದು ಫಿಲ್ಟ್ರೇಷನ್ ಯೂನಿಟ್ ಮೂಲಕ ನೀರು ಪ್ರಾರಂಭವಾಗಿ ಅದು ನಮ್ಮ ಜಮೀನಿಗೆ ನೀರಾವರಿ ಒದಗಿಸುತ್ತೆ.
ಹಾಂ ಹಾಂ.
ಇದನ್ನ ಕರ್ನಾಟಕ ಸರ್ಕಾರದವರು ರಾಮಥಾಳ್ ಏತ ನೀರಾವರಿ ಯೋಜನೆ, ಸಿಂಕಾಲೂರು ಏತ ನೀರಾವರಿ ಯೋಜನೆ, ಪುರಿಗಾಳಿ ಏತ ನೀರಾವರಿ ಯೋಜನೆ, ವಿವಿಧ ಯೋಜನೆಗಳನ್ನ ಇಡೀ ರಾಜ್ಯಾದ್ಯಂತ ಅಲ್ಲಲ್ಲೇ ಹನಿ ನೀರಾವರಿನ ಅಳವಡಿಸ್ತಾ ಇದೆ. ಆದ್ರೆ ನಮ್ಮ ರೈತರಿಗೆ ತಂತ್ರಜ್ಞಾನ ಗೊತ್ತಿರೋದು ಈ ಲೆವೆಲ್ ಇದೆ. ಆದ್ರೆ ನಮ್ಮ ಹನಿ ನೀರಾವರಿ ಎತ್ತರ ಮಟ್ಟದಾಗ ಇನ್ನು ತುಂಬಾ ಕಾಂಪ್ಲಿಕೇಟೆಡ್ ಆಗಿದೆ. ಸೊ ಈ ಗ್ಯಾಪ್ ಅನ್ನ ಬ್ರಿಡ್ಜ್ ಮಾಡ್ಲಿಕ್ಕೆ ನಾವು ವಾಲ್ಮಿ ಸಂಸ್ಥೆಯಂತ್ರ ಈ ಪ್ರಾತ್ಯಕ್ಷಿಕೆಗಳನ್ನ ಮಾಡಿಕೊಂಡು ನಮ್ಮ ರೈತ ಪ್ರತಿನಿಧಿಗಳು ಈ ವಾಲ್ವ್ಗಳನ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು, ಅದ್ರ ಒಟ್ಟಿಗೆ ಅವ್ರ ಕೆಲಸ ಎಲ್ಲಿಂದ ಪ್ರಾರಂಭ ಆಗ್ತೈತಿ, ಅವ್ರು ಯಾವುದೇ ವ್ಯವಸ್ಥೆನ ಹಾಳು ಮಾಡದೇ ಇರೋ ತರ ಅದನ್ನ ಬಳಕೆ ಮಾಡ್ಬೇಕು ಅಂತಂದು ನಾವು ಅವ್ರಿಗೆ ಜಾಗೃತಿ ಮೂಡಿಸ್ತಕ್ಕಂತ ಕೆಲಸ ಮಾಡ್ತಾ ಇದ್ದೀವಿ.
ಈಗ ನನಗೆ ಈ ಮೆಷಿನ್ಗಳೆಲ್ಲ ಸಿಗ್ತವೆ ಸರ್ ನಿಮ್ಮ ಕಡೆ ಎಲ್ಲ, ಈ ಮಟೀರಿಯಲ್ಸ್ಗಳೆಲ್ಲ ನನಗೆ?
ಇದು ನಾನು ಹೇಳಿರ್ತಕ್ಕಂಥ ರಾಮಥಾಳು, ಸಿಂಗಟಾಲೂರು, ಕುರಿಗಾಳಿ ಯೋಜನೆಗಳಲ್ಲಿ ಸರ್ಕಾರನೇ ಅಳವಡಿಸಿದೆ.
ಇದು ನಿರ್ವಹಣೆ ಯಾವ ತರ ಮಾಡ್ಕೋಬೇಕು ಸರ್ ನಾನು?
ನಿರ್ವಹಣೆ ಮಾಡ್ತಕ್ಕಂಥದ್ದು ಅಂದ್ರೆ ರೈತರ ನಿರ್ವಹಣೆ ಸ್ಟಾರ್ಟ್ ಆಗೋದು ಈ ಸೊಲೆನೈಡ್ ವಾಲ್ವ್ ಇಂತ್ರ.
ಹ್ಮ್ ಹ್ಮ್
ಇದು ಮಾತ್ರ. ಇದ್ರ ಜೊತೆಗೆ ಅವರಲ್ಲಿ ಮ್ಯಾನ್ಯುವಲ್ ಕೂಡ, ಆ ಸೊಲೆನೈಡ್ ವಾಲ್ವ್ ಜೊತೆಗೆ ಮ್ಯಾನ್ಯುವಲ್ ವಾಲ್ವ್ ಕೂಡ ಇರುತ್ತೆ.
ಓ, ಇದು ಮ್ಯಾನುವಲ್ ಸರ್ ಇದು.
ಈ ಮ್ಯಾನ್ಯುವಲ್ ವಾಲ್ವ್ ಕೂಡ ಅವ್ರು ಆಪರೇಟ್ ಮಾಡ್ಬೋದು.
ಹ್ಮ್ ಹ್ಮ್
ಇದನ್ನ ಆಫ್ ಇಟ್ರೆ ಅವ್ರಿಗೆ ನೀರಾವರಿ ಬೇಡ ಅಂತಂದ್ರೆ ನಾವು ವಾಲ್ವ್ ಪ್ರಾರಂಭ ಆದ್ರೂ ಅವ್ರಿಗೆ ನೀರ್ ಬರಲ್ಲ, ಅವ್ರಿಗೆ ಬೇಡ ಅಂದ್ರೆ ಅದು ಬರಲ್ಲ.
ಹ್ಮ್ ಹ್ಮ್
Then afterwards ಆ ವಾಲ್ವ್ ಮೂಲಕ ಅವ್ರು ನೀರ್ ಕೂಡ ಹಾಸ್ಬೋದು. ಇನ್ನ ಕೆಲವೊಂದ್ ಸಂದರ್ಭದಾಗ ರಸಾವರಿ ಅಂದ್ರೆ ಬೆಳೆಗಳಿಗೆ ಗೊಬ್ಬರ ಕೊಡ್ಬೇಕಾದಂತ ಪ್ರಸಂಗ ಬಂದ್ರು ಈ ಫರ್ಟಿಲೈಸರ್ ಟ್ಯಾಂಕ್ ಮೂಲಕ, ವೆಂಚುರಿ ಮೂಲಕ ಅದನ್ನ ನಾವು ಬೆಳೆಗೆ ಸಮನಾಗಿ ಕೊಡೋದ್ರಿಂದ ನೀರಿನ ಉಳಿತಾಯ ಜೊತೆಗೆ ಗೊಬ್ಬರ ಉಳಿತಾಯ ಹಾಗೂ ವಿದ್ಯುತ್ ಉಳಿತಾಯ ಕೂಡ ಮಾಡಬಹುದು.
ಹ್ಮ್ ಈಗ ನಾನು ಈ ಮಿಷಿನ್ ತಗೋಬೇಕಂದ್ರೆ ನನಗೆ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗುತ್ತಾ ಸರ್, ಅಥವಾ ನಿಮ್ ಕಂಪ್ನಿಯಿಂದ ಏನಾದ್ರು ಸಿಗುತ್ತಾ ಸರ್?
ಸಬ್ಸಿಡಿ ಅಂತ ಇಲ್ಲ, ಬಟ್ ಇದನ್ನ ನೀವು ಅಳವಡಿಸ್ಬೇಕು ಅಂತಂದ್ರೆ ಕನಿಷ್ಠ 5 ಲಕ್ಷ ರೂಪಾಯಿ ಬೇಕು. ಈ ಒಂದು ಸಿಸ್ಟಮ್ ಸುಮಾರು 500 ಎಕರೆ ಪ್ರದೇಶಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ಬೋದು.
ಕನಿಷ್ಠ. ಹ್ಮ್ ಹ್ಮ್ ಇದು ಒಂದೇ ಸಿಸ್ಟಮ್ ಸರ್ ಇದು?
ಒಂದೇ ಸಿಸ್ಟಮ್ ಮೂಲಕ 500 ಎಕರೆ ಪ್ರದೇಶನ ಮ್ಯಾನೇಜ್ ಮಾಡ್ಬೋದು.
ಹಾ ಹಾ ಹಾ
ಸೊ ನಾವು ಕಮ್ಯುನಿಟಿ ಬೇಸ್ಡ್ ಅಂದ್ರೆ ನಾವು ಸಮುದಾಯ ಆಧಾರಿತವಾಗಿ ನಾವೆಲ್ಲರೂ ರೈತರ ಸಂಘಟನೆ ಆಗಿ ಇದನ್ನ ಅಳವಡಿಸ್ಕೊಂಡ್ವಿ ಅಂತಂದ್ರೆ ಅವಾಗ ಏನಾಗುತ್ತೆ, ಇದ್ರ ಲಾಭ ಪಡಿಬೋದು.
ಓಕೆ,
ಇಲ್ಲಾಂದ್ರೆ ವೈಯಕ್ತಿಕವಾಗಿ ನನ್ ಒಂದ್ 5 ಎಕರೆ ಜಮೀನು ಅಥವಾ 3 ಎಕರೆ ಜಮೀನಿಗೆ ಅಳವಡಿಸ್ಕೊಂಡಾಗ ಇದು ತುಂಬಾ ಕಾಸ್ಟ್ಲಿ ಆಗುತ್ತೆ.
ಕಾಸ್ಟ್ಲಿ ಆಗುತ್ತೆ. ಅಂದ್ರೆ ಇದು ಸಣ್ಣ ರೈತರಿಗೆಲ್ಲ, ದೊಡ್ಡ ರೈತರಿಗೆ ಆ ತರನ?
ಹಾಗಂತೇನಿಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಸಣ್ಣ ರೈತರು ದೊಡ್ಡ ರೈತರು ಅಂತ ಭೇದ ಭಾವ ಮಾಡ್ದೇನೆ ರಾಮತಾಳ್ ಯೋಜನೆಯಲ್ಲಿ ಸುಮಾರು 60,000 ಎಕರೆ, Singatalur ಏತ್ ನೀರಾವರಿ ಯೋಜನೆ ಒಳಗ 24,000 ಎಕರೆ ಪ್ರದೇಶಕ್ಕೆ ಈ ತರ ಸೂಕ್ಷ್ಮ ನೀರಾವರಿ ಘಟಕ, ಮೇ ಬಿ ಪಂಪಿಂಗ್ ಮಷಿನರಿ ಅಂತ ಹಿಡ್ಕೊಂಡು ಅವರು ಹೊಲದವರೆಗೂ ಈ ಲ್ಯಾಟ್ರಲ್ ಗಳನ್ನ ಹಾಕ್ತಕ್ಕಂತ ಕೆಲಸ ಕರ್ನಾಟಕ ಸರ್ಕಾರನೇ ಮಾಡಿದೆ.
ಹಾ. ಹ್ಮ್ Okay
ಸೊ ಇದ್ರ ನಿರ್ವಹಣೆನ ಯಾವ ರೀತಿ ರೈತರು ಮಾಡ್ಕೋಬೇಕು, ಇದ್ರ ಲಾಭ ಹೆಂಗ್ ಪಡಿಬೇಕು ಅನ್ನುವಂತ ಅವ್ರಿಗೆ ಸಮುದಾಯ ಒಳಗ್ ಸಂಘಟನೆ ಮಾಡ್ತಕ್ಕಂಥದ್ದು. ಅಂದ್ರೆ ನೀರ್ ಬಳಕೆದಾರ ಸಹಕಾರ ಸಂಘಗಳ ಮೂಲಕ ಸಂಘಟನೆ ಮಾಡಿಕೊಂಡು ಈ ವ್ಯವಸ್ಥೆನ ನಿರ್ವಹಣೆ ಮಾಡಿ ಸರ್ಕಾರ ಏನು ಒಂದು ಸಾಕಷ್ಟು ದುಡ್ಡನ್ನ ಹಾಕಿ ಈ ವ್ಯವಸ್ಥೆನ ಕಲ್ಪಿಸಿದೆ. ಈ ವ್ಯವಸ್ಥೆನ ಅವ್ರು ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ನಾವು ವಾಲ್ಮಿ ಸಂಸ್ಥೆಯಂತ್ರ ಮೇಲಿಂದ ಮೇಲೆ ರೈತರ ಗ್ರಾಮ ಮಟ್ಟದಾಗ ಹಾಗೂ ನಮ್ಮ ತರಬೇತಿ ಸಂಸ್ಥೆ ಒಳಗ ನಿರಂತರವಾಗಿ ತರಬೇತಿ ನೀಡ್ತಾ ಇದ್ದೀವಿ.
okay sir, thank you sir ತಮ್ಮ ಮಾಹಿತಿ. ಸರ್ ನಮಸ್ಕಾರ ಸರ್.
ನಮಸ್ತೆ, ವಿರೂಪಾಕ್ಷ ರೆಡ್ಡಿ ಅಂತ.
ಸರ್ ತಮ್ಮ ಹೆಸರು? ಸರ್ ಇದೇನಂತ ನನಗೆ ಗೊತ್ತಾಗ್ಲಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕು ಸರ್.
ಇದು ಫಾಲ್ಕನ್ ಕಂಪ್ನಿ. ಇದು ಫಾಲ್ಕನ್ ಅಂತಂದ agriculture ಗೆ ಮತ್ತ ಗಾರ್ಡನ್ ಎಕ್ವಿಪ್ಮೆಂಟ್ಸ್ ಗೆ ಇಂಡಿಯಾದಾಗ 1 ನಂಬರ್ ಕಂಪ್ನಿ ಐತಿ ಇದು.
ಹಾ ಹಾ ಸರ್.
ಇದು ಮ್ಯಾನುವಲ್ ಸೀಡರ್ ಇದೆ.
ಹ್ಮ್ ಹ್ಮ್
ಬೀಜ ಗೊಬ್ಬರ ಎಟ್ ಅ ಟೈಮ್ ಹಾಕ್ಬೋದು ಇದಕ್ಕ. ಬೀಜ ಗೊಬ್ಬರ ಮ್ಯಾನುವಲಿ ಹಾಕ್ಬೋದು.
ತಡಿ.
ಪೆಟ್ರೋಲ್ ಅಥವಾ ಕರೆಂಟ್ ಏನ ಇಲ್ಲ, ಮ್ಯಾನುವಲ್ ಒಬ್ರು ಸಿಂಗಲ್ ಮಾಡ್ಕೋಬಹುದು ಇದು.
ಇದೇನ್ ರೇಟ್ ಇದೆ ಸರ್ ಇದು?
ಇದು 12,500 ಐತಿ. ನಿಮ್ಗೆ ಆಫರ್ ಹೋಗಿ 8,500 ರೂಪಾಯಿ ಐತಿ ಇದು ಮ್ಯಾನುವಲ್.
ಹಾ, ಎಷ್ಟು ಕೆಜಿ ನಾನು ಬೀಜ ಹಾಕೋಬಹುದು ಸರ್? ಎಷ್ಟು ಕೆಜಿ ಬೀಜ ಹಾಕೋಬಹುದು ಸರ್ ನಾನು?
ಇದು ದಿಡ್ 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 ಕೆಜಿಯಿಂದ ಹಾಕೋಬಹುದು, ಮಾಡ್ಕೊಂತ ಹೋಗ್ಬೋದು ನೀವು.
ದಿಡ್ ದಿಡ್ ಕೆಜಿ. ಹಾ ಹಾ ಈಗ ಒಂದ್ ಎಕರೆ ನಾನು ಎಷ್ಟೊತ್ತು ಇದು ಮಾಡ್ಕೋಬಹುದು ಸರ್ ಈಗ?
ಒಂದ್ 3ರಿಂದ 4 ತಾಸು ಒಬ್ರು ಮಾಡ್ಕೋತ ಮಾಡ್ಕೊಂತ ಹೋಗ್ಬೋದು ಇದು.
3ರಿಂದ 4 ತಾಸೆಲ್ಲ ಮಾಡ್ಕೋಬಹುದು, ಒಬ್ರು ಮಾಡ್ಕೋಬಹುದು. ಮತ್
ಬೀಜ ಗೊಬ್ಬರ ಎರಡು ಬರ್ತನ್ರಿ?
ಬೀಜ ಗೊಬ್ಬರ ಎರಡು ಕಡೆ ಬರ್ತೈತ್ರಿ ಅದು. ಅದು ಬಿಟ್ರೆ ಒಬ್ರ ಸಾಕು ಇದಕ್ಕ, ಏನಿಲ್ಲ, ಸುಮ್ಮನೆ ಮಾಡ್ಕೊಂತ ಹೋಗ್ಬಿಡೋದು.
ಒಬ್ಬ ಮನುಷ್ಯ ಆದ್ರ ಸಾಕು.
ಹಿಂದ ಕುಟ್ಟಿನೂ ಬರ್ತೈತಿ ಅದಕ್ಕ.
ಒಂದು ತಾಳ ಎರಡು ಐತೇನ್? ಒಂದ ತಾಳ?
ಒಂದ್ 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 ಬರ್ತೈತ್ರಿ, ಒಂದ ತಾಳ ಮುಂದ್ ಬೋದ ಮಾಡ್ಕೊಂತ ಹೋಗತಿ, ಹರ್ಕೋ ಇದು ಮಾಡ್ಕೊಂತ ಹೋಗ್ಬಿಡೋದು.
ಹಾ ಹಾ ತಾಳಲ್ಲ. ಸೈಜ್ ಅಗಲ ಗೊತ್ತಾಗತ್ತ.
ನೀವು ಸಾಲ್ ಬಿಟ್ಟಿರ್ಬೇಕ ಫಸ್ಟ್.
ಹಾ ಹಾ.
ನೀವು ಸಾಲ್ ಬಿಟ್ಟಿರ್ತಿರಲ್ಲ, ಅವಾಗ ಬರ್ತೈತಿ ಅದು.
ಮತ್ತೆ ಅದಕ್ಕಾದ್ರೆ ಮತ್ತೆ ಗಾಡಿ ಕೆಲಸ ಅಲ್ರಿ ಮತ್ತೆ.
ಇಲ್ಲ, ಇದು ಒಂದ ಇದು ಮಾಡ್ಕೋಬಹುದು.
ಸೈಜ್ ಗೊತ್ತಾಗ್ಬೇಕಲ್ಲ ಮತ್ತೆ.
ಗೊತ್ತಾಕತಿ, ನೀವು ಅಡ್ಜಸ್ಟ್ಮೆಂಟ್ ನೋಡ್ಕೊಂಡ್ ಮಾಡ್ಬೇಕು. ಇದು ಫಾಲ್ಕಾನ್ ಕಂಪನಿ ಇದೆ. ಹೊಂಡಾ GX 200 ಅಂತಂದ್ ಇಂಜನ್ ಇದೆ.
ಹಾ ಹಾ ಸರ್.
1 ಇಯರ್ ವಾರಂಟಿ ಇರ್ತೈತಿ.
ಹಾ,
5.5 HP engine ಇದೆ. 5.5 HP engine ಐತಿ.
5.5 sir. ಹಾ ಹಾ ಸರ್.
3 ಫೂಟ್ ಸಾಲ್ನ್ಯಾಗ, 2 ಫೂಟ್ ಸಾಲ್ನ್ಯಾಗ, 1.5 ಫೂಟ್ ಸಾಲ್ನ್ಯಾಗ ಅಡ್ಜಸ್ಟ್ಮೆಂಟ್ ಆಕತಿ ಇದು. ಮೇನ್ ಹತ್ತಿ, ಬಾಳೆ, ಅಡಿಕೆ ತೋಟ, ಕಬ್ಬು ಅದ್ರಾಗ ಜಾಸ್ತಿ ಯೂಸ್ ಆಕತಿ ರೈತರಿಗೆ ಇದು.
ಕಪ್ಪಲ್ಲಿ ಯೂಸ್ ಆಗುತ್ತೆ ಸರ್.
ಕಬ್ಬಲ್ಲಿ ಜಾಸ್ತಿ ಯೂಸ್ ಆಕತಿ.
ಹಾ ಹಾ ಸರ್.
ಮತ್ತ ಅಡಿಕೆ ಮರಕ್ಕ, ತೆಂಗಿನ ಮರಕ್ಕ, ಪೇರ್ಲಾ, ಚಿಕ್ಕು, ಮ್ಯಾಂಗೋ ಅಲ್ಲಿ ಮಾಡಕ್ ಬರ್ತೈತಿ.
ಹ್ಮ್
ಅಲ್ಲಿ ಮಾಡಕ್ಕೂ ಬರ್ತೈತಿ ಅದು. ಸುತ್ತ ಅಲ್ಲಿ ಬರ್ತೈತಿ.
ಸ್ವಚ್ಛ ಮಾಡಕ್ಕೆ.
ಈಗ ನಾನು ಎಷ್ಟು ಲೀಟರ್ ಪೆಟ್ರೋಲ್ ಹಾಕಬೇಕು ಸರ್?
ಒಂದ್ ಲೀಟರ್ ಪೆಟ್ರೋಲ್ಗೆ 1.5 ತಾಸು ಕೆಲಸ ಕೊಡ್ತೈತಿ ಇದು.
ಎಷ್ಟು ಎಕರೆ ಆಗುತ್ತೆ ಸರ್? ಎಷ್ಟು ಎಕರೆ ನಾನು ಮೇಂಟೈನ್ ಒಂದ್ ಎಕರೆಗೆ?
ಮೇಂಟೆನೆನ್ಸ್ ಹಂಗ ಹೇಳಕ್ ಆಗಲ್ಲ.
ಹಾ,
ಒಂದ್ ಕಸ ಕಡಿಮೆ ಇರ್ತೈತಿ, ಒಬ್ರದ್ದು ಕಸ ಜಾಸ್ತಿ
ಸ್ವಚ್ಛತೆ ಮೇನ್.
ಓಕೆ ಓಕೆ.
ಇರ್ತೈತಿ, ಹಂಗ ಹೇಳಕ್ ಬರಂಗಿಲ್ಲ.
ಆ ತೋಟ ಹೊಲದ ಹೆಂಗ ಕಸ ಇರುತ್ತೆ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ.
ಪೆಟ್ರೋಲ್ ಇದಕ್ಕೆ ಕಸದ ಮ್ಯಾಗ ಡಿಪೆಂಡ್ ಆಕತಿ.
ಹಾ ಹಾ
ಸಾಸಿನ.
ಇದು ಬಂದ್ಬಿಟ್ಟು ನಿಮ್ಗ 2 HP ಇದೆ ಫಾಲ್ಕನ್.
ಹಾ ಹಾ ಸರ್.
ಇದು ಕೂಡ 1 ಇಯರ್ ವಾರಂಟಿ ಐತಿ.
ಹ್ಮ್
ಅದ್ ನಿಮ್ಗ 21,000 ರೂಪಾಯಿ MRP ಐತಿ. ನಾವ್ ಇಲ್ಲಿ ಅದನ್ನ ನಿಮ್ಗ 18,000 ರೂಪಾಯಿ 500 ರೂಪಾಯಿ ಮಟ್ಟ ಕೊಡಕತ್ತೀವಿ.
ಈಗ ರೈತರಿಗೆ ಏನೋ ಸಬ್ಸಿಡಿ ಇದೆ ಸರ್ ಈಗ ನಿಮ್ ಕಂಪ್ನಿ ಕಡೆಯಿಂದ?
ಇಲ್ಲ ಇಲ್ಲ, ಸಬ್ಸಿಡಿ ಅಂತ ಏನಿಲ್ಲ.
ಸಬ್ಸಿಡಿ ಏನಿಲ್ಲ.
ಅಪ್ರೂವಲ್ ಅದಕ್ಕೆ ಇರ್ತೈತಿ, ಬಟ್ ಈಗ ಸದ್ಯ ಇಲ್ಲ.
ಹಾ,
ನೀವು ಕಡಿಮೆ ರೇಟ್ನಾಗ ನಾವು ಇಲ್ಲಿ 16,000 ಬಂದ್ರು ಕೊಟ್ಟು ಬಿಡ್ತೇವೆ ನಾವು ಇವಾಗ ಅದನ್ನ.
ಈಗ ನಾನು ಬೈ ಮಾಡಿದ್ಮೇಲೆ ಎಷ್ಟು ವರ್ಷದ ನಾನು ಮೇಂಟೈನ್ ಮಾಡ್ಕೋಬಹುದು ಸರ್?
ನೀವು ಒಂದು ನಾವು ಕಂಪ್ನಿ ಕಡೆಯಿಂದ 1 ಇಯರ್ ಮಟ್ಟ ಸರ್ವಿಸ್ ಫ್ರೀ ಇರ್ತೈತಿ ನಮ್ಮದು. 1 year sir, after 1 year ಆಗಿಂದ್ರ ನೀವು ಪೇ ಮಾಡಿ ಸರ್ವಿಸ್ ಮಾಡಿಸ್ಕೋಬಹುದು. ಅಲ್ಲಿ 1 ಇಯರ್ ಮಟ್ಟ ನಮ್ದು ಫ್ರೀ ಸರ್ವಿಸ್ ಇರ್ತೈತಿ.
ಸರ್ ಈಗ ನಂದು ಹೊಸಪೇಟೆ, ನಿಮ್ದು ಕಂಪ್ನಿ ಇರೋದು ಬೆಳಗಾಂ ಒಳಗೆ ಅಲ್ಲ ಹುಬ್ಳಿ ಒಳಗೆ.
ಹಾ.
ಈಗ ಅಲ್ಲಿಗೆ ಅಲ್ಲಿಗೂ ನಿಮ್ ಸರ್ವಿಸ್ ಇರುತ್ತಾ ಸರ್?
ನೀವು ಇಂಜನ್ ಎಲ್ಲಿ ರಿಪೇರಿ ಬಂದೈತಲ್ಲ, ಈ ಇಂಜನ್ ಅಷ್ಟೇ ರಿಪೇರಿ ಬಂತಂತಂದ್ರ ಇಂಜನ್ ಬಿಚ್ಚಿ ಪ್ಯಾಕ್ ಮಾಡಿ ನಮ್ಮ ಅಡ್ರೆಸ್ ಕಳಿಸ್ಬಿಟ್ರ, ಯಾರೆಲ್ಲ ಟ್ರಾನ್ಸ್ಪೋರ್ಟೇಶನ್ ಇರ್ತಾವ, ಟ್ರಾನ್ಸ್ಪೋರ್ಟೇಶನ್ ಕಳಿಸ್ಬಿಟ್ರ ನಾವು ಅದನ್ನ ತಗೊಂಡ್ ನಾವು ಇಸ್ಕೊಂಡ್ಬಿಟ್ಟು ರಿಪೇರಿ ಮಾಡಿ ಮತ್ತೆ ನಿಮ್ಮ ಅಡ್ರೆಸ್ಸಿಗೆ ನಾವು ಒಂದ್ ಕಳಿಸ್ಕೊಡ್ತೇವೆ, ಫ್ರೀ ಆಫ್ ಕಾಸ್ಟ್ನಾಗ ಕಳಿಸ್ಕೊಡ್ತೇವೆ.
ಏನ್ ಸರ್?
5 HP ಅದು ಟೈಲರ್ ಕುನ್ಸಕ್ ಬರ್ತದ?
ಇದು 5.5 HP ರೀ ಸರ್. ಟೇಲರ್ ಕುಂದರ್ಸ್ಕೋಬಹುದು, ಕ್ಯಾಜುವಲ್ ಅಂತಾರಲ್ಲ, ಹೈಟ್ ಮಾಡ್ಕೊಂಡ್ ಅದನ್ನ ಕುಂದರ್ಸ್ಕೋಬಹುದು, ಎಡೆ ಕುಂಟಿ ಮಾಡ್ಕೋಬಹುದು, ರಂಟಿ ಕುಂಟಿ ಎಲ್ಲ ಮಾಡ್ಕೋಬಹುದು.
ಎಣ್ಣೆ ಹೊಡಿ.
ಮತ್ತೆ ಹಿಂದ PTO shaft ಐತಿ. PTO ಶಾಫ್ಟ್ಗೆ ನೀವು ಪಂಪ್ ಕುಂದರ್ಸ್ಕೊಂಡು ಸ್ಪ್ರೇ ಮಾಡ್ಕೋಬಹುದು, ಅಡಿಕೆ ಮರದ ಮಟನ ಸ್ಪ್ರೇ ಮಾಡ್ಕೋಬಹುದು. ಮಲ್ಟಿಪರ್ಪಸ್ ಯೂಸ್ ಐತಿ.
ನಾವೀಗ ತಗೊಂಡ್ ಹೋಗುವಂತ ಬಗ್ಗೆ ಏನೋ ಗೊತ್ತಿರೋದಿಲ್ಲ, ನೀವು ಮನೆಗೆ ಬಂದು ಹೇಳ್ತೀರಾ ಅದ್ರ ಬಗ್ಗೆ?
ನಾವ್ ಒಂದ್ಸಲ ನಿಮಗ ಡೆಮೋ ಕೊಟ್ಟು ಕಳಿಸ್ತೇವಿ. ಇಲ್ಲ ಅಂತಂದ್ರ ನೀವು ಬಾ ಅಂತಂತಂದ್ರ ಬಂದನು ಕೊಡ್ತೇವೆ.
ಸರ್ವಿಸ್ ಚಾರ್ಜ್ ಎಷ್ಟು ಇರ್ತದೆ ನೀವು ಬಂದ್ರೆ?
1500ರಿಂದ 2000 ರೂಪಾಯಿ ಮಾಡ್ತೇವೆ
ಸರ್, ಇದ್ರ ಬಗ್ಗೆ ಹೇಳ್ಬಿಡಿ ಸರ್.
ಸರ್. ಇವು ಯಾವುದು ರೈತರ ಐಟಮ್ ಅಲ್ಲ, ಇವು ಕಮರ್ಷಿಯಲ್ ಐಟಮ್.
ಹಾ
ಮ್ಯಾನುವಲ್ ಗಾರ್ಡನ್ ಇರ್ತಾವಲ್ಲ, ಹೌಸ್ ಪರ್ಪಸ್ ಅಲ್ಲಿ, ಈ ಕ್ರಿಕೆಟ್ ಗ್ರೌಂಡ್ ಅಂತ ಗ್ರೌಂಡ್ ಅಲ್ಲಿ ಅವು, ಅದು ಪೆಟ್ರೋಲ್ ಇಂಜನ್ ಅಂತ, ಇದು ಎಲೆಕ್ಟ್ರಿಕಲ್.
ಹಾ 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 ಸರ್.
ಇವು ಮ್ಯಾನುವಲ್. ಇವು ಹೋಟೆಲ್, ಕಾಲೇಜ್, ಹಾಸ್ಪಿಟಲ್ ಅಂತ ಹಿಂಗ ಇರ್ತಾವಲ್ಲ, ಗಾರ್ಡನ್ ಮಾಡಿರ್ತಾರ.
ಅದೇ ಅದೇ.
ಗಾರ್ಡನ್ ನಾಗ ಲೆವೆಲ್ ಮಾಡಕ್ ಮ್ಯಾನುವಲ್. ಇದು ಎರಡು ಮ್ಯಾನುವಲ್, ಅದು ಎಲೆಕ್ಟ್ರಿಕಲ್, ಅದು ಪೆಟ್ರೋಲ್.
ಈ ರೈತರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ಥರ ಸರ್?
ನಮ್ಮ ವಿಸಿಟಿಂಗ್ ಕಾರ್ಡಿನ ನಂಬರ್ ಇರ್ತಾವ, ನಮ್ಮ ಪಾಂಪ್ಲೆಟ್ ನಾಗ ನಂಬರ್ ಇರ್ತೈತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಾವು ಇದು ಮಾಡಿಸ್ತೀವಿ.
ಈಗ ನಿಮ್ದು ಕಂಪ್ನಿ ಕಡೆಯಿಂದ ಏನು ನಂಬರ್ ಇದೆಯಾ ಸರ್? ಆ ನಂಬರ್ ಹೇಳ್ಬಿಡಿ ಸರ್.
ಕಂಪ್ನಿ ಕಡೆಯಿಂದ, ನಮ್ಮ ಕಂಪ್ನಿ ಕಡೆಯಿಂದ ನಮ್ಮ ಮ್ಯಾನೇಜರ್ ಈ ಕಂಪ್ನಿಗೆ ನಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೆಲ್ಲ ನಿಮ್ಗೆ ಇದು ಮಾಡ್ತೀವಿ.
ಡೀಟೇಲ್ಸ್ ಎಲ್ಲ ಕೊಡ್ತೀವಿ ಸರ್.
ನಮ್ಮ ನಂಬರ್
ವೆಬ್ಸೈಟ್ ಏನಾದ್ರು ಇದೆಯಾ ಸರ್? ವೆಬ್ಸೈಟ್ ಇದೆಯಾ ಸರ್? ವೆಬ್ಸೈಟ್?
ವೆಬ್ಸೈಟ್ ಅಂತ ಏನಿಲ್ಲ, ವೆಬ್ಸೈಟ್ ಅಂತ ಏನಿಲ್ಲ.
ಹಾಂ ಹಾಂ
ನಮ್ದು ಶ್ರೀ ಬಾಲಾಜಿ ಎಂಟರ್ಪ್ರೈಸಸ್ ಅಂತ ಹುಬ್ಳ್ಯಾಗ ನ್ಯೂ ಕಾಟನ್ ಮಾರ್ಕೆಟ್ ಶಿಂದೆ ಕಾಂಪ್ಲೆಕ್ಸ್ ಒಳಗ ಶಾಪ್ ಐತಿ. ನಾವ್ ಅಲ್ಲಿ ಮ್ಯಾನೇಜರ್ ಇದೇವಿ. ನೀವು ಅಲ್ಲಿ ಏನಾರ ಬೇಕಂದ್ರೆ ನಾವು ಕೊಡ್ತೇವೆ. ನಮ್ಮ ನಂಬರ್ ನಿಮ್ಗೆ 9844272263. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಸಾಕು, any time.
okay thank you sir.
Okay, ನಮಸ್ಕಾರ.